ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋದು. ಮನೇಲೆ ಕುತ್ಕೊಂಡು ಕೆಲಸ ಮಾಡ್ತೀರಾ? 30,000 ಸಂಬಳ ಕಣ್ರಿ. ನೀವೇನು ಹೊರಗಡೆ ಹೋಗಿ ಕೆಲಸ ಮಾಡೋಂಗಿಲ್ಲ, ಏನಿಲ್ಲ. ಪೆನ್ಸಿಲ್ ಪ್ಯಾಕ್ ಮಾಡೋದು, ನಟರಾಜ ಪೆನ್ಸಿಲ್ ಬರುತ್ತಲ್ಲ, ಪ್ಯಾಕಿಂಗ್ ಮಾಡೋದು, ಪಾರ್ಸಲ್ ಕಳಿಸೋದು. ತಿಂಗಳಾದರೆ ಜನ ಜನದ ಅಂತ 30,000 ರೂಪಾಯಿ ಎಣಿಸ್ಕೋಬೋದು. ಯಾರಿಗುಂಟು ಯಾರಿಗಿಲ್ಲ. ದಯಮಾಡಿ ಈ ಮಾಹಿತಿಯನ್ನು ಕೊಡ್ತೀನಿ, ದಯಮಾಡಿ ಪೂರ್ತಿ ವಿಡಿಯೋವನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ವೀಕ್ಷಕರು. ಏನಪ್ಪ ವಿಚಾರ ಅಂತ ಅಂದರೆ, ಜನರ ಕೈಗೆ ಯಾವಾಗ ಸ್ಮಾರ್ಟ್ಫೋನ್ ಬತ್ತು ಆವಾಗಲಿಂದನೂ ಕೂಡ ಈ ಮೋಸ ಮಾಡುವಂಥ ಜನಗಳು ಜಾಸ್ತಿ ಆಗ್ಬಿಟ್ರು. ಏನಪ್ಪ ವಿಚಾರ ಅಂತ ಅಂದರೆ, ಕೂಲಂಕುಷವಾಗಿ ಹೇಳ್ತೀನಿ, ದಯಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಈ ವಿಚಾರವನ್ನು. ಅವರು ಕೂಡ ಯಾಮಾರಿರ್ತಾರೆ, ಒಬ್ಬೊಬ್ಬರು ಹೇಳ್ಕೊಂಡಿರಲ್ಲ, ಒಬ್ಬೊಬ್ರು ಹೇಳ್ಕೊಂಡಿರ್ತಾರೆ. ಇನ್ಕ್ಲೂಡಿಂಗ್ ನನಗೂ ಆದಂಥ ಅನುಭವನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಏನಪ್ಪ ವಿಚಾರ ಅಂತ ಅಂದರೆ, ಈ ನಟರಾಜ ಪೆನ್ಸಿಲ್ ಅಂತ ಹೇಳಿ ಕಂಪ್ನಿಯನ್ನು ಹೆಸರು ಹೇಳ್ಕೊಂಡು ಹಲವಾರು ಸ್ಕ್ಯಾಮ್ಗಳನ್ನು ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಸ್ಕ್ಯಾಮ್ಗಳನ್ನು ಮಾಡ್ತಾ ಇದ್ದಾರೆ, ನೀವೇನಾದರೂ ಕೂಡ ಯಾವ್ದಾರೋ ಒಂದು ಫೇಸ್ಬುಕ್ಕಲ್ಲಿ ಐಡಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ದೇವಸ್ಥಾನ ಆಗಿರ್ಬೋದು, ಮತ್ತು ಯಾರು ಪಾಪ್ಯುಲರ್ ಆಗಿರೋಂಥವ್ರು ಆಗಿರ್ಬೋದು, ಹಲವಾರು ಅವ್ರ ಹೆಸರಲ್ಲಿ ಇವರು ಐಡಿಯನ್ನು ಕ್ರಿಯೇಟ್ ಮಾಡಿಕೊಂಡು ಈ ರೀತಿಯಾಗಿ ಮನೇಲೇ ಕೂತ್ಕೊಂಡು ಕೆಲಸ ಮಾಡ್ಬೋದು, ಈ ರೀತಿಯಾಗಿ 30,000 ಸಂಬಳ, ಪೆನ್ಸಿಲನ್ನು ಪ್ಯಾಕ್ ಮಾಡಿಕೊಟ್ರೆ ಅಂತ ಹೇಳಿ ಈ ರೀತಿಯಾಗಿ ವಿಡಿಯೋಗಳನ್ನ ಹಾಕ್ತಾ ಇರ್ತಾರೆ. ಅದನ್ನು ನೋಡಿದಂಥ ನಮ್ಮ ಜನಗಳೇನು ಮಾಡ್ತಾರೆ, ಹಿಂದೆ ಮುಂದೆ ನೋಡ್ದಂಗೆ ಅವರಿಗೆ ಇಮಿಡಿಯೇಟ್ಲಿ ಫೋನ್ ಮಾಡಿಬಿಡ್ತಾರೆ. ಅವ್ರು ಫೋನ್ ಮಾಡಿದರೆ ಕನ್ನಡದಲ್ಲಿ ಮಾತಾಡಲ್ಲ, ಹಿಂದಿಲಿ ಮಾತಾಡ್ತಾರೆ. ಅಂದರೆ ಈ ನಮ್ಮ ಕರ್ನಾಟಕದಲ್ಲಿ ಕೂತಿರಲ್ಲ ಅವರು, ಬೇರೆ ಒಂದು ಯಾವುದೋ ಒಂದು ರಾಜ್ಯದಲ್ಲಿ ಕೂತ್ಕೊಂಡು ಈ ರೀತಿಯಾಗಿ ಸ್ಕ್ಯಾಮ್ಗಳನ್ನು ಮಾಡ್ತಾ ಇರ್ತಾರೆ. ಅವ್ರು ಕಾಲ್ ಮಾಡಿದಾಗ ಹೇಳ್ತಾರೆ, ನಮ್ಮ ಕಂಪ್ನಿಲಿ ನಿಮಗೆ ಕೆಲಸ ಮಾಡುವಂಥ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳ್ತಾರೆ. ಹೌದು, ನಮಗೆ ಇಂಟ್ರೆಸ್ಟ್ ಇದೆ ಅಂತ ನಾವು ಹಿಂದಿಲಿ ಏನಾರು ಹೇಳಿದರೆ, ಆಯಿತು ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾರೆ. ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದಾಗ ಆಯ್ ಅಂತ ಮೆಸೇಜ್ ಮಾಡಿದರೆ ಅವರಿಗೆ Aadhaar card send me, PAN card send me, ಮತ್ತೊಂದು ಅಂತ ಎಲ್ಲ ಹೇಳ್ತಾರೆ. ಇವ್ರು ಹೌದಾ ಅಂದ್ಬಿಟ್ಟು ಎಲ್ಲನೂ ಕೂಡ, ಕೆಲವರು ಗೊತ್ತಿರಲ್ಲ, ಅವರು ಎಲ್ಲನೂ ಕೂಡ ಸೆಂಡ್ ಮಾಡಿಬಿಡ್ತಾರೆ. ಸೆಂಡ್ ಮಾಡಿಬಿಟ್ಟು ನಿಮ್ಗೆ ಒಂದು immediately ID create ಮಾಡಿಕೊಡ್ತಾರೆ. ಅಂದರೆ ಅವರು ಕಂಪ್ನಿದು ಯಾವುದೋ ಒಂದು ಕಂಪ್ನಿದು ಹೆಸರು ಹಾಕ್ಬಿಟ್ಟು ಈ ರೀತಿಯಾಗಿ ನೀವು ID number ಮತ್ತೊಂದು ನಿಮ್ಮ ಹೆಸರೆಲ್ಲ ಹಾಕ್ಬಿಟ್ಟು ಕ್ರಿಯೇಟ್ ಮಾಡಿಕೊಡ್ತಾರೆ. ನಿಮ್ಗೆ ಏನು ಅನ್ಸುತ್ತೆ, ವಾಟ್ಸಪ್ಪಲ್ಲಿ ಬಂದಿದ್ದಕ್ಕೆ, ಓ ಏನೋ ನಿಜವೇನೋ ಇದು, ಈ ರೀತಿಯಾಗಿ ಎಲ್ಲ ಒಳ್ಳೆ ಚೆನ್ನಾಗಿದೆ, ಏನೋ ಒಂದು ಮಾಡ್ಬೋದು ಅಂತ ಹೇಳಿ ನಂಬಿಡ್ತಾರೆ. ಈ ID create ಮಾಡಿಕೊಟ್ಟಿರೋದಕ್ಕೆ 550 ರೂಪಾಯಿ ಆಗುತ್ತೆ, ಹಾಕ್ಬೇಕು ನೀವು ಅಂತ ಹೇಳ್ತೀರಾ. ನೀವು ಒಬ್ಬೊಬ್ರಿಗೆ ಏನು ಅನ್ಸುತ್ತೆ, ಇದು ಐಡಿನೇ ಕ್ರಿಯೇಟ್ ಮಾಡಿಕೊಟ್ಟನ 550 ರೂಪಾಯಿ ಯಾವ ಮಹಾ ಅಂತ ಹೇಳ್ಬಿಟ್ಟು 550 ರೂಪಾಯಿನೂ ಹಾಕ್ಬಿಡ್ತೀರಾ. 550 ರೂಪಾಯಿ ಹಾಕಿ ಆದಮೇಲೆ ಮತ್ತೆ 2,000 ರೂಪಾಯಿ ಹಾಕಬೇಕು ಅಂತ ಮೆಸೇಜ್ ಮಾಡ್ತಾರೆ. ಯಾಕೆ ಅಂತ ಅಂದರೆ, ಯಾಕೆ ಅಂತ ನಾವು ಕೇಳಿದ್ರೆ, ಅವ್ರಿಗೆ ನಿಮ್ಮ ಮೆಟೀರಿಯಲ್ ಬರುತ್ತೆ, ಆ ಮೆಟೀರಿಯಲ್ ಬಂದಮೇಲೆ ನಾವು ವಾಪಸ್ ನಿಮಗೆ ಹಾಕ್ತೀವಿ, ನಿಮ್ಮ ಕನ್ಫರ್ಮೇಷನಿಗೆ ನಾವು ಮೆಟೀರಿಯಲ್ ಕಳಿಸ್ತೀವಲ್ಲ, ಆ ಕನ್ಫರ್ಮೇಷನ್ ನಮಗೆ 2,000 ರೂಪಾಯಿ ನೀವು ಕೊಡಬೇಕು ಅಂತ ಹೇಳ್ತಾರೆ. ಏನಾದರೂ ಅಪ್ಪಿ ತಪ್ಪಿ ನೀವು ಏನಾದರೂ ಕೂಡ 2,000 ರೂಪಾಯಿ ದುಡ್ಡು ಅವ್ರಿಗೆ ಹಾಕ್ಬಿಟ್ರೆ ನೀವು ಮೂರು ನಾಮ ಹಾಕೊಳ್ಳೋದಂತೂ ಗ್ಯಾರಂಟಿ.
ಆಮೇಲೆ ಅವರು phone switch off, not reachable, ನಿಮ್ಮ ನಂಬರನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾರೆ. ಯಾವುದೇ ಕೂಡ ಒಂದು ರೆಸ್ಪಾನ್ಸ್ ಇರಲ್ಲ, ಮತ್ತೊಂದಿರಲ್ಲ. 2000 ಪ್ಲಸ್ಸು ಐಡೆಂಟಿ ಕಾರ್ಡಿಗೆ 550 ರೂಪಾಯಿ, ಇದು ಮೂರು ನಾಮ ಇನ್ಕ್ಲೂಡಿಂಗ್ ನನಗೆ ಅನುಭವ ಆಗಿದೆ. ಇದನ್ನು ನಮ್ಮ ವೈಫ್ ಹೇಳ್ತಾರೆ ಈ ಥರ ಕೆಲಸ ಇದೆ ಅಂತೇಳಿ. ನಾನೇನೋ ಯಾವುದೋ ಒಂದು ಟೆನ್ಷನ್ ಇದ್ಕೊಂಡು ಏನು ಟ್ರೈ ಮಾಡೋ ಅಂತ ಕೇಳ್ದೆ, ಫೋನ್ ಮಾಡಿದಾಗ ಈ ರೀತಿಯಾಗಿ 550 ರೂಪಾಯಿ ನಾವು ಕೂಡ ಹಾಕ್ತು, ಐಡಿ ಕೂಡ ಇದು ಮಾಡಿ ಕೊಟ್ಟ. ಆಮೇಲೆ ಯಾವಾಗ 2000 ರೂಪಾಯಿ ದುಡ್ಡು ಹಾಕು ಅಂತ ಅನ್ನೋ ನಾವು ಇದು ಜಾಗೃತರಾದ್ರೆ ಇದು ಯಾವುದೋ ಸ್ಕ್ಯಾಮು, ಇದು ಸರಿ ಇಲ್ಲ. ಮನೇಲಿ ಇವತ್ತು ಕಷ್ಟಪಟ್ಟು ಹೊರಗಡೆ ದುಡಿಯೋನಿಗೆ 30,000 ಸಂಬಳ ಸಿಗ್ತಾ ಇಲ್ಲ, ಪೆನ್ಸಿಲ್ ಪ್ಯಾಕ್ ಮಾಡೋನಿಗೆ 30,000 ಸಂಬಳ ಕೊಡ್ತಾರಾ? ಯೋಚನೆ ಮಾಡಿ ಸ್ನೇಹಿತರೆ. ಹಾಗಾಗಿ ಈ ವಿಚಾರವನ್ನು ನಮ್ಮೆಲ್ಲ ವೀಕ್ಷಕರಿಗೂ ಕೂಡ ನಾನು ತಿಳಿಸ್ಬೇಕು ಅಂತೇಳಿ ನಾನು ಈ ವಿಚಾರವನ್ನು ಹೇಳ್ಕೊಳ್ತಾ ಇದ್ದೀನಿ. ಇದನ್ನು ಲಾಕ್ ತಕ್ಕೊಡು ಮನೆದು. ಹಾಗಾಗಿ ನಾನು ಕೂಡ ಕಾಲ್ ಮಾಡಿದ್ದೆ ಅವರಿಗೆ. ಕಾಲ್ ಮಾಡಿದಾಗ ಅವ್ರು ಯಾವ ಥರ ಮಾತಾಡಿದ್ರು ನಾನು ಕೂಡ ತಿಳಿಸ್ಕೊಡ್ತೀನಿ ನೋಡಿ ಬೇಕಾದ್ರೆ. ನಾನು ನಿನ್ನೆ ಕಾಲ್ ಮಾಡಿದೆ. ಇನ್ನೂ ಕೂಡ ಅದು ಅಡ್ವರ್ಟೈಸ್ಮೆಂಟ್ ಸುಮಾರು ಫೇಸ್ಬುಕ್ ಐಡಿಗಳಲ್ಲಿ ಅವ್ರ ಹೆಸರು ಹೇಳ್ಕೊಂಡು ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಮಾಡೋವಂಥದ್ದು. ಅವ್ರ ಫಾಲೋವರ್ಸ್ ಇದ್ದಂಥವ್ರು, ಓ ಏನೋ ಒಂದು ಇವ್ರ ಕಡೆಯಿಂದ ಹಾಕಿದ್ದಾರೆ ಈ ಅಡ್ವರ್ಟೈಸ್ಮೆಂಟ್ ಇದೆ, ಏನೋ ಸರಿ ಇದೆ ಅನ್ನೋದು ನಾನು ತಿಳ್ಕೊಂಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಯಾರು ಕೂಡ ಯಾಮಾರಕ್ಕೆ ಹೋಗ್ಬೇಡಿ. ನೋಡಿ, ನಾನು ಕಾಲ್ ಮಾಡಿದೆ ಅವನಿಗೆ, ಯಾವ ರೀತಿಯಾಗಿ ಮಾತಾಡ್ತಾನೆ, ಹಿಂದಿಲಿ ಮಾತಾಡ್ತಾನೆ ಅವನು, ಕೇಳಿಸ್ಕೊಳ್ಳಿ.
हेलो।
हेलो।
हाँ, बोलो सर।
आपका एडवर्टाइजमेंट दिखता है भैया, पेंसिल पैक करने के लिए ये advertisement.
Yes sir, pen pencil packing का एडवर्टाइजमेंट है। 30 से 40 हजार रुपये पर मंथ सैलरी है। काम करना चाहोगे आप?
कितना पेमेंट?
30 से 40 हजार रुपये पर मंथ सैलरी मिलता है सर।
3,000, 30,000।
हाँ सर, आप ऐसा करो, ये मेरा व्हाट्सअप नंबर है, हाय हेलो का मैसेज करो, मैं जानकारी भेजती हूँ व्हाट्सअप पे। ओके।
आपका हेड ऑफिस तो किधर आता है भैया?
व्हाट्सअप पे हाय मैसेज करो आप पहले।
हाँ, क्या क्या दिखता है?
Person you are speaking with has put your call.
ಅವರಿಗೆ ಜಾಸ್ತಿ ಏನಾದ್ರು ನೀವು ಏನಾದ್ರು ಕ್ವಶನ್ ಮಾಡಿಬಿಟ್ರೆ ಅವರಿಗೆ ಗೊತ್ತಾಗ್ಬಿಡುತ್ತೆ ಇವ್ನು ಯಾರೋ ಭಾರಿ ಬುದ್ಧಿವಂತ ಇದ್ದಾನೆ ಅಂದ್ಬಿಟ್ಟು ಅವ್ರು ಫೋನ್ ಕಟ್ ಮಾಡಿಬಿಡ್ತಾರೆ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದರೆ ಮಾತ್ರ ಅವರಿಗೆ ಕನ್ಫರ್ಮ್ ಆಗಿ ಇಮಿಡಿಯೇಟ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ. ಯಾವಾಗ ಅವ್ರಿಗೆ ದುಡ್ಡು 550 ರೂಪಾಯಿ ನೀವು ಹಾಕಿದರೆ ಅವ್ನು ತಿಳ್ಕೊಂಡಿರ್ತಾವೋ ಯಾರೋ ಒಳ್ಳೆ ಕುರಿ ಸಿಕ್ತು ಅಂತೇಳಿ ಇಮಿಡಿಯೇಟ್ಲಿ 2000 ರೂಪಾಯಿ ಹಾಕಿ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಾಡ್ತಾನೆ. ಹಾಗಾಗಿ ಈ ರೀತಿಯ ಮಾಡಿರೋಂಥ ಸುಮಾರು ಫೇಸ್ಬುಕ್ ಐಡಿಯನ್ನು ಏನಾದ್ರು ಒಂದು ಸತಿ ನೀವೇನಾದ್ರು ಅವ್ರಿಗೆ ಲೈಕ್ ಕೊಟ್ಟರೆ ಅದೇ ವಿಡಿಯೋಗಳು ಬರ್ತಾ ಇರ್ತವೆ. ದಯಮಾಡಿ ನಿಮ್ಮ ಫ್ರೆಂಡ್ಸು ಮತ್ತೊಂದು ಆ ಥರ ವಿಡಿಯೋಗಳನ್ನ ಶೇರ್ ಮಾಡೋಕ್ಕೆ ಹೋಗ್ಬೇಡಿ, ಅದನ್ನು ಕೂಲಂಕುಷವಾಗಿ ತಿಳ್ಕೊಳ್ಳಿ. ಹಾಗಾಗಿ ನನಗೆ ಗೊತ್ತಿರೋಷ್ಟೊಂದು ವಿಚಾರವನ್ನು ಈ ಒಂದು ನಮ್ಮ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ದಯಮಾಡಿ ನಿಮ್ಮ ಸ್ನೇಹಿತರಿಗೆ ಹಲವಾರು ಕಡೆ ಯಾರೋ ಇವ್ರ ಹತ್ರ ಅಂದರೆ ನಾನು ಹೇಳ್ದಂಗೆ ಮುಂಚೆನೇ ಜಾಸ್ತಿ ಚರ್ಚೆ ಮಾಡೋಕೆ ಹೋದ್ರೆ ಫೋನ್ ಕಟ್ ಮಾಡಿಬಿಡ್ತಾರೆ. ಹಾಗಾಗಿ ನಮ್ಮ ಪೊಲೀಸ್ನವ್ರು ಯಾವ ರೀತಿಯಾಗಿ ಇವ್ರಿಗೆ ಬಲ ಬೀಸಿ ಏನೋ ಯಾವ ಥರ ಶಿಕ್ಷೆ ಕೊಡಿಸ್ತಾರೆ ಮತ್ತೊಂದು ಈ ರೀತಿಯಾಗಿ ಕಾದು ನೋಡಬೇಕಾಗಿದೆ. ದಯಮಾಡಿ ಇಂಥವ್ರಿಗೆ ಇಂದ ಯಾರು ಕೂಡ ಇರೋ ಇಂಥ ವಿಡಿಯೋಗಳನ್ನ ಸಪೋರ್ಟ್ ಮಾಡೋಕೆ ಹೋಗ್ಬಿಡಿ. ಅಂಥ ವಿಡಿಯೋಗಳನ್ನ ದಯಮಾಡಿ ಅವ್ರನ್ನ ನೋಡೋಕ್ಕೆ ಹೋಗ್ಬಿಡಿ, ಡಿಲೀಟ್ ಮಾಡಿಬಿಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಚಾರಗಳನ್ನು ತಿಳಿಸ್ಕೊಡಿ. ಯಾರು ಕೂಡ ಯಾಮಾರೋದು ಬೇಡ. ಇವತ್ತು ಕಷ್ಟಪಟ್ಟು ಹೊರಗಡೆ ದುಡಿದ್ರೇ ಇವತ್ತು 15-20 ಸಾವಿರ ರೂಪಾಯಿ ಸಂಬಳ ಇದೆ. ಮನೇಲಿ ಕೂತ್ಕೊಂಡು ಕೆಲಸ ಮಾಡಿದ್ರೆ 30,000 ರೂಪಾಯಿ ಯಾರು ಸಂಬಳ ಕೊಡ್ತಾರೆ ಸ್ವಾಮಿ? ಇದು ನಮ್ಮ ಮತ. ಈ ರೀತಿಯಾಗಿ ಹಲವಾರು ಜನಕ್ಕೆ ನಾನಾ ರೀತಿಯಲ್ಲಿ ಮೋಸ ಮಾಡಿಬಿಟ್ಟಿರೋ ಜನಗಳು ಇವತ್ತು OTP ಕೇಳುವಂಥದ್ದಾಗಿರ್ಬೋದು. ಹಲವಾರು ಜನ ಸ್ಟಾರ್ಟಿಂಗಲ್ಲಿ ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ, ನಿಮ್ಮನ್ನು ಬ್ಯಾಂಕಿಂದ ಏನೋ ನಂಬರ್ ಇದಾಗಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಎಷ್ಟೋ ಜನ OTPಗಳನ್ನು ಕೊಟ್ಬಿಟ್ಟಿದ್ದಾರೆ. ಎಷ್ಟೋ ಜನ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಹೊರಗಡೆ ಹೇಳೋಕ್ಕಾಗ್ದೇ ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಯಾವುದೇ ನಿಮಗೆ ಫೋನ್ ಕಾಲ್ ಬಂದರೂ ಕೂಡ, ನೀವು ಬ್ಯಾಂಕಿಂದ ಕಾಲ್ ಮಾಡಿದ್ರು ಕೂಡ ನೀವೇ ನಿಮ್ಮ ಬ್ರಾಂಚಿಗೆ ಬ್ಯಾಂಕಿಗೆ ಹೋಗಿ ವಿಚಾರಣೆ ಮಾಡಿ ಅದೇನು ಕೆಲಸ ಮಾಡಬೇಕು ಮಾಡ್ಕೊಳ್ಳಿ. ಈ ರೀತಿಯಾಗಿ ಫೋನ್ ಕಾಲ್ಗಳಿಗೆ ಯಾವುದೇ ರೀತಿಯಾಗಿ ರೆಸ್ಪಾನ್ಸ್ ಮಾಡೋಕೆ ಹೋಗ್ಬೇಡಿ ಅನ್ನೋದನ್ನ ನಮ್ಮೆಲ್ಲ ಕರ್ನಾಟಕ ಜನತೆಗೆ ಮತ್ತು ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ. ದಯಮಾಡಿ ನನಗೆ ಗೊತ್ತಿರುವಂಥ ಒಂದು ಎರಡು ವಿಚಾರವನ್ನು ಈ ಒಂದು ಯೂಟ್ಯೂಬಲ್ಲಿ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೇನಾರು ಅಭಿಪ್ರಾಯಗಳಿಂದ ಕಮೆಂಟ್ ಮುಖಾಂತರ ತಿಳಿಸಿ. ನೀವೇನಾದ್ರು ಮೋಸ ಹೋಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಬ್ಬರಿಗೆ ಅವೇರ್ನೆಸ್ ಮೂಡಿಸೋಣ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ನಮ್ಮೆಲ್ಲ ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.